ಡಿಎಂಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ತಾಳಿಕೋಟಿ ಪಟ್ಟಣದಲ್ಲಿ ಶ್ರೀ ಕಿತ್ತೂರ ಚೆನ್ನಮ್ಮನವರ ಪುತ್ಥಳಿ ನಿರ್ಮಾಣದ ಎರಡನೇ ವರ್ಷದ ಜಾತ್ರಾ ಮಹೋತ್ಸವ ಮತ್ತು ಚೆನ್ನಮ್ಮ ಚರಿತ್ರೆ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಖ್ಯಾತ ಪ್ರವಚನಕಾರರಾದ ಪ್ರಭುಲಿಂಗ ಶರಣು, ಸಮಿತಿಯ ಗೌರವಾಧ್ಯಕ್ಷರಾದ ಸಿ ಎಸ್ ಪಾಟೀಲ್, ಅಧ್ಯಕ್ಷರಾದ ನೀಲಮ್ಮ ಎಸ್ ಪಾಟೀಲ್ ಮತ್ತು ಮಹಿಳೆಯರು, ಹಿರಿಯರು, ಖಾಸ್ಗತೇಶ್ವರ ಸಂಗೀತ ಶಾಲೆಯ ದಿಲೀಪ್ ಸಿಂಗ್ ಹಜಾರಿ ಹಾಗೂ ಸಂಗಡಿಗರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಚರಿಗೆ ಅಲ್ಲೇ ಇಟ್ಲು. ಅವಸರ್ಲ ಸೀದಾ ಹೋಗಿ ಹಿಂಗ ಕೈ ಕಟ್ಕೊಂಡು ನಿಂತು ಸಸಿ ಮಂಚದ ಮ್ಯಾಗ ಕೂತ್ಳು. ಚಲೋ ಮಂಚ ತಂದಾಳ. ಸೊಸಿ ಮಂಚದ ಮ್ಯಾಗ ಕುತ್ಕೊಂಡು ಅತ್ತಿ ನಿಂಗವ್ ಕೇಳ್ತಾಳ, ಏನ ಸೊಸಿ ನೀ ಏನ್ ತಂದಿಯಲ್ಲ ಮಂಚ, ಈ ಮಂಚದ ಮ್ಯಾಗ ನಾ ಕೂತ್ರ ನೀ ಎಲ್ಲಿ ಕುಂದಿರ್ತಿ? ಅತ್ತಿ ಸರಿ ಸಮಾನ ಕುಂದ್ರಕ್ ಬರ್ತದನ್ರಿ. ಅತ್ತಿ ಅಂದ್ರೆ ತಾಯಿ ಸಮಾನಲ್ಲ. ಅದಕ್ಕ ಅತ್ತಿ ನೀವು ಮ್ಯಾಗ ಮಂಚದ ಮ್ಯಾಗ ಕೂತ್ಕೊಂಡ್ರ ನಾ ತಳಗ ಚಾಪಿ ಹಾಸಿ ಚಾಪಿ ಮ್ಯಾಗ ಕೂದಿರ್ತೀನಿ ಅಲ್ಲಕಿ. ಆ ಚಾಪಿ ಮ್ಯಾಗ ನಾ ಕೂತ್ರ ನೀ ಎಲ್ಲಿ ಕುಂದಿರ್ತಿ ಸೊಸಿ ಅಂದ್ಲು. ಅತ್ತಿ ನೀವು ಚಾಪಿ ಮ್ಯಾಗ ಕೂತ್ರ ನಾ ನೆಲದ ಮ್ಯಾಗ ಕುಂದಿರ್ತೀನಿ. ಆ ನೆಲದ ಮ್ಯಾಗ ನಾ ಕೂತ್ಕೊಂಡ್ರ ನೀ ಎಲ್ಲಿ ಕುಂದಿರ್ತಿ ಸೊಸಿ ಅಂದ್ಲು. ಅತ್ತಿ ನೀವು ನೆಲದ ಮ್ಯಾಗ ಕೂತ್ಕೊಂಡ್ರ ನಿಮ್ ಮುಂದ ಮೂರು ಮಳ ನೆಲ ಕೆದರಿ ಕುಣಿ ತೋಡಿ ಕುಣಿ ಕುಂದಿರ್ತೀನಿ ಅಂದ್ಲು. ಆಟಕರಿ ಬಿಡ್ಬೇಕಿಲ್ಲ. ನೀ ಏನು ನೆಲ ಕೆದರಿ ಕುಣಿ ತೋಡಿದಲ್ಲ, ಆ ಕುಣ್ಯಾಗ ನಾ ಕೂತ್ರ ನೀ ಎಲ್ಲಿ ಕುಂದಿರ್ತಿ ಸೊಸಿ ಅಂದ್ಲು. ಎಲ್ಲಿ ತನ ತಾಳ್ತದ? ಹ್ಮ್ ಅತ್ತಿ ನಾನೆಲ್ಲ ಕೆದರಿ ಕುಡಿ ತೋಡಿರ್ತಿರಲ್ಲ ಕೂತ್ರಂದ್ರ ನಿಮಗ ಕುಣ್ಯಾಗ ಕುಂದ್ರಿಸಿ ಮ್ಯಾಗ ಮಣ್ಣು ಯಾವ್ದು ಮಣ್ಣು ಮ್ಯಾಗ ಕುಂದಿರ್ತೀನಿ ಅಂದ್ಲತ್ತ. ಚಲೋ ಇದು. ಈ ಮಾತು ನಾವ್ ಯಾಕೆ ಹೇಳ್ತೀವಂದ್ರೆ, ಜಾನಪದ ಗರತಿ ಒಂದ ಒಂದು ಒಂದು ಕಡೆ ಹೇಳ್ತಾಳೆ, ತನ್ನಂಗ ನೋಡಿದರೆ ಬಿನ್ನಿಲ್ಲ ಬೀದಿಲ್ಲ, ತನ್ನಂಗ ತನ್ನ ಮಗಳಂಗ ನೋಡಿದರೆ ಕಣ್ಣ ಮುಂದಾದ ಕೈಲಾಸ. ನಾನು ಈ ಮನೆಗೆ ಸೊಸೆಯಾಗಿ ನಡೆಯಕ್ಕೆ ಬಂದೀನಿ, ಈಗ ನಾನು ಅತ್ತಿಯಾಗಿನಿ, ನಾನು ಸೊಸೆಯಾಗಿದ್ದೆ ಅನ್ನೋದು ಯಾವ ಹೆಣ್ಮಗಳಿಗೆ ತರಕಿರ್ತದೆ. ಅವಳು ಮರ್ತಿದ್ದಿಲ್ಲಂದ್ರೆ ಸೊಸಿಯನ್ನ ಸೊಸಿಯಂಗ ನೋಡಂಗಿಲ್ಲ, ಮಗಳಂಗ ನೋಡ್ತಾಳ. ಯಾವ ಸೊಸಿ ನನ್ನ ಹೆತ್ತಮ್ಮ ಬೇರೆ ಅಲ್ಲ, ನನ್ನ ಅತ್ತಿ ಬೇರೆ ಅಲ್ಲ. ಹಡದ ತಾಯಿ ನನ್ನವ್ವ ಆದರೆ ಪಡೆದ ಅತ್ತಿ ನನ್ನವ್ವ ಅಂತ ತಿಳ್ಕೊಂಡು ಯಾವ ಸೊಸಿ ನೋಡ್ತಾಳ ಆ ಮನೆಗೆ ಯಾವತ್ತೂ ಜಗಳ ಬರಲ್ಲ ಪುಣ್ಯಾತ್ಮರಿ, ಯಾವತ್ತೂ ಜಗಳ ಬರಲ್ಲ. ಅಂತ ಮನೆಗೆ ಹೆಣ್ಣು ಕೊಡಬೇಕು ಅಂತಾನ ಯಾರು? ಧೂಳಪ್ಪ ದೇಸಾಯಿ. ಅಂತ ಮನೆಗೆ ಹೆಣ್ಣು ಕೊಡಬೇಕು ಅಂತ ಅಂದ ಕಿತ್ತೂರಿನ ಮಹಾರಾಜನ ಮಲ್ಲಸರ್ಜ ದೇಸಾಯನ ನೋಡಿ ಅವನ ಅವನೊಂದಿಗೆ ಮಗಳನ್ನು ಕೊಟ್ಟು ಮದುವೆ ಮಾಡಲು ವಿಚಾರ ಮಾಡಿದಾಗ ಮಲ್ಲಸರ್ಜ ದೇಸಾಯಿ ಒಳ್ಳೆಯ ಗುಣವಂತಿತ, ಮಡದಿ ಪಟ್ಟದ ರಾಣಿ ರುದ್ರಮ್ಮ ತೆಲ್ಲೂರೊಳಗಿದ್ಲು, ತವರು ಮನೆಯೊಳಗ. ಅಲ್ಲಿಗೆ ಹೋಗ್ತಾನೆ. ಹೋಗಿ ನಡೆದ ಸಂಗತಿಯನ್ನು ಅವರ ಮುಂದೆ ತಿಳಿಸ್ತಾನೆ. ಆಗ ರುದ್ರಮ್ಮ ಅಂತಾಳ, ಆಗಲಿ ಚೆನ್ನಮ್ಮ ನನ್ನ ತಂಗಿ ಸಮಾನ, ನನ್ನ ತಂಗಿಯನ್ನೇ ನೀವು ಮದುವೆ ಆಗ್ತೀರಂದ್ರೆ ಇದಕ್ಕಿಂತ ಸಂತೋಷ ಏನು, ನೀವು ಮದುವೆ ಆಗ್ರಿ ಅಂತ ತಿಳ್ಕೊಂಡು ಸ್ವತಃ ಹೆಂಡತಿನೇ ಮುಂದೆ ನಿಂತು ಯಾವ ಮಲ್ಲಸರ್ಜ ದೇಸಾಯರ ಮದುವೆ ಮಾಡಕ್ಕ ಮುಂದೆ ಬರ್ತಾಳ ಪುಣ್ಯಾತ್ಮರಿ. ಹಿಂಗೆ ಬಂದ್ರೆ ನಮ್ಮ ಮಂದಿ ದಿನ ಎರಡು ಮೂರು ಲಗ್ನ ಆತಾರ್ರಿ. ಸ್ವತಃ ಹೆಂಡತಿನೇ ಮದುವೆ ಮಾಡ್ತಾನಂತಂದ್ರೆ ಅದೇನು ಅಗದಿ. ನಮ್ಮ ಊರಾಗ ಒಬ್ಬ ಆರು ಮಂದಿಗೆ ಆಗ್ಯಾನಂತ್ರಿ, ಆರು ಮಂದಿ ಹೆಂಡ್ರದಾರ. ಬಂದು ನನಗೆ ಹೇಳಿದ್ರು, ಹಿಂಗ್ರಿ ಇವತ್ತು ಪ್ರಸಾದ ಮಾಡ್ಸ್ಯಾನಲ್ರಿ ಪರ ನಿಮ್ಮ ಮಠದಾಗ, ಇವತ್ತು ಪುರಾಣದಾಗ ಪ್ರಸಾದ ಮಾಡ್ಸ್ಯಾನಲ್ಲ ಅವ ಆರು ಮಂದಿಗೆ ಆಗ್ಯಾನ ಅಂತ ಹೇಳಿದ್ರು. ಅವನಿಗೆ ಕರೆಸಿದೆ, ಕರೆಸಿ ಶಾಲ್ ಹೊಚ್ಚೋ ಟೈಮ್ದಾಗ ನಾ ಅಂದೆ, ಇನ್ನೊಂದು ಐದು ಮಂದಿಗೆ ಆಗಪ್ಪ ಕ್ರಿಕೆಟ್ ಟೀಮ್ ಮಾತತ್ತಿದ. ಹ್ಮ್ ಯಾಕೆ ಈ ಮಾತು ಹೇಳ್ತಂದ್ರೆ, ಜೀವಕ್ಕೆ ಜೀವ ಕೊಡುವಂತ ಹೆಣ್ಣು ನಿನ್ನನ್ನು ನಂಬಿ ಬಂದಾಗ ಅವಳ ಮನಸ್ಸು ನೋಯಿಸಲಾರ್ದಂಗ ನೀ ಏನು ನಡ್ಕೋತಿಲ್ಲ, ನಿಜವಾದ ಮನುಷ್ಯ ನೀನು, ನಿಜವಾದ ಮನುಷ್ಯ ಅಂತ ಗುಣ ಮಲ್ಲಸರ್ಜ ದೇಸಾಯಿನಲ್ಲಿ ಇತ್ತು ಅಂತ ತಿಳ್ಕೊಂಡು ಸ್ವತಃ ಮಹಾರಾಣಿ ಗಂಡಗೆ ಇನ್ನೊಂದು ಮದುವೆ ಮಾಡ್ಲಕ್ಕ ಮುಂದಾಗ್ತಾಳೆ. ತಾನೇ ಕಿತ್ತೂರಿನ ಹತ್ತಾರು ಮಂದಿ ಹಿರಿಯರನ್ನ ಕರ್ಕೊಂಡು ಕಾಕತಿ ಮಹಾರಾಜನ ಅರಮನೆಗೆ ಬರ್ತಾಳೆ. ಬಂದು ಚೆನ್ನಮ್ಮನ ಉಡಿ ಒಳಗ ಹಣ್ಣ ಹಂಪಲ ಸಕ್ಕರೆ ಹಾಕಿ ನೋಡಿ ನಿಶ್ಚಯ ಮಾಡ್ತಾರೆ. ನಿಶ್ಚಯ ಮಾಡಿ ಆವಾಗ ಧೂಳಪ್ಪ ದೇಸಾಯಿ ಇರುವುದು ಒಬ್ಬಳೇ ಮಗಳು, ತಾಯಿನ ಕಳ್ಕೊಂಡಂತ ಪರದೇಶಿ, ತಾಯಾಗಿ ತಂದೆಯಾಗಿ ಚೆನ್ನಮ್ಮನನ್ನು ಬೆಳೆಸಿದ್ದ ಅವಳನ್ನ ಕನ್ಯಾದಾನ ಮಾಡ್ಕಲ್ರಿ. ಕನ್ಯಾದಾನ ಮಾಡಬೇಕಾದ್ರೆ ನನ್ನ ಕೈಯಾರೆ ನನ್ನ ಅರಮನೆ ಮುಂದೆ ನಾನು ಚಪ್ಪರವನ್ನು ಹಾಕಿ, ತಳಿರು ತೋರಣವನ್ನು ಕಟ್ಟಿ, ಹಂದರವನ್ನು ಹಾಕಿ ಮಗಳು ಮದುವೆ ಮಾಡಿ ಕನ್ಯಾದಾನ ಮಾಡ್ತೀನಿ ಅಂತ ತಿಳ್ಕೊಂಡು ಒಪ್ಪಿದಾಗ ಎಲ್ಲರೂ ಕೂಡಿ ಸಂತೋಷದಿಂದ ಆ ಸಡಗರದೊಳಗೆ ಪಾಲ್ಗೊಳ್ತಾರೆ. ಲಕ್ಷ ಲಕ್ಷ ಜನ ಆ ಮದುವೆಗೆ ಬಂದು ಕೂಡ್ತಾರೆ ಪುಣ್ಯಾತ್ಮರಿ. ಕಿತ್ತೂರ ಕಾಕತಿ ರಾಜ ಆ ಎಡ್ಡು ರಾಜ್ಯದ ಸಂಬಂಧ ಗಟ್ಟಿಗೊಳ್ತದೆ. ಕಿತ್ತೂರಿನ ಪ್ರಜೆಗಳೆಲ್ಲ ಕಾಕತೀಯ ಪ್ರಜೆಗಳಿಗೆ ಅಪ್ಪಿಕೊಳ್ತಾರೆ. ಕಾಕತೀಯ ಪ್ರಜೆಗಳೆಲ್ಲ ಕಿತ್ತೂರಿನ ಪ್ರಜೆಗಳನ್ನ ಸಹೋದರ ಭಾವದಿಂದ ಕಾಣ್ತಾರೆ. ಹೀಗಿರುವಂತ ಸಮಯದೊಳಗ ಸ್ವತಃ ರುದ್ರಮ್ಮ ಮಹಾರಾಣಿ ಪತಿಯನ್ನ ಕರ್ಕೊಂಡು ಸಾವಿರಾರು ಜನರನ್ನ ಕರ್ಕೊಂಡು ಮದುಮಗನನ್ನ ಮಾಡಿ ಆತನನ್ನ ಕಾಕತೀಯ ಅರಮನೆಗೆ ಕರ್ಕೊಂಡು ಬರ್ತಾಳೆ. ಕಾಕತೀಯ ಅರಮನೆ ಮುಂಭಾಗದೊಳಗೆ ಜನಸಾಗರವೆಲ್ಲ ಕೂಡಿ ಮಲ್ಲಸರ್ಜ ದೇಸಾಯಿಯನ್ನ ಬರಮಾಡ್ಕೋತಾರೆ. ಹಂದರದೊಳಗ ದಂಪತಿಗಳಿಗೆ ಕುಂದ್ರಿಸಿ ಅಕ್ಷತೆಯನ್ನ ಹಾಕಿ ಎಲ್ಲಾರು ಆಶೀರ್ವಾದ ಮಾಡಬೇಕು ಅಂತ ದೈವ ಬಂದದ. ಅಂಥ ಸಮಯದೊಳಗೆ ಈ ಲಿಂಗಾಯತ ಧರ್ಮದ ಆಚರಣೆಯೊಳಗ ಬಹಳಷ್ಟು ವಿಶೇಷ ಆಚರಣೆ ಅದವ. ಆಗಿನ ಕಾಲಕ್ಕ ಐದೈದು ದಿನ ಮದುವೆ ಆಗ್ತಿದ್ರಿ. ಎಷ್ಟು ದಿನ ಆಗ್ತಿದ್ರು? ಐದೈದು ದಿನ. ಒಂದು ದಿನ ಬೀಗರಿ ಎದುರು ಬೆಟ್ಟಿ ತಗೊಳ್ಳೋದು ಬೀಗರಿ, ಒಂದು ದಿನ ಒಳಕಲ್ಲು ಪೂಜೆ, ಒಂದು ದಿನ ಅಕ್ಷತೆ ಕಟ್ಟುದು, ಹೀಗೆ ಐದು ದಿನ ಪೂಜೆ ಮಾಡ್ತಿದ್ರು, ಐದು ದಿನ ಮದುವೆ ಮಾಡ್ತಿದ್ರು. ಈಗ ಹಂಗಲ್ಲ, ಒಂದು ನಿಮಿಷದಾಗ ರಿಜಿಸ್ಟರ್ ಮ್ಯಾರೇಜ್, ಒಂದು ನಿಮಿಷದಾಗ ಅದನ್ನೋದು ಬೇಡ. ಕಾಂತ ಹೋದ್ರೆ ಉಗ್ಗದದ ಕಡ್ಡಿ ಕೊರೆ ಅದದ. ಅದೇ ಅವ್ರದ್ದು ಅತ್ತಿಯರ ಸಂಘದು. ಕಡಿಮನೆ ಕಲ್ಲ ಬಂದು, ಐ ಸಂಗವ ಹಿಂಗ್ಯಾಕೆ ಮಾಡ್ತಿ? ಎಲ್ಲಾರ ಮನೆಯಾಗಿದೆ ಹಣಿಬಾರ, ಹೊಸದಾಗಿ ಬಂದಾಗ ಬಹಳ ಕಾಳಜಿ ಮಾಡ್ತವ, ಮುಂದೆ ನೋಡಕತ್ತಿಕಿನಿ ಪರಿಸ್ಥಿತಿ ಏನಾಯ್ತು ನಿಂಗ ಒಂದು ಆತ ಅಂದ್ಲು, ಐ ಸಂಗವ ನನ್ನ ಸೊಸಿಗೆ ಏನು ಅಂದಿಗಿಂದಿ ಈಕಿ ನಿಂಗವ ನಾಯಕಲ್ಲಿ ನಿನ್ನ ಸೊಸಿ ನಿನ್ನ ಮ್ಯಾಗ ಎಟ್ಟ ಕಾಳಜಿ ಅನ್ನೋದು ನಿನಗೆ ಗೊತ್ತಾಗ್ಕಲ್ಲ ಪಕ್ಕ. ಏನು ಮಾಡ್ಲಿ ಅಂದಕ್ಕಿ, ಏನಿಲ್ಲ ನೀ ಮನೆಗೆ ಹೋಗು, ಚಲೋದು ಮಂಚ ತಂದಾಳಿಲ್ಲ ನೀನು ಸೊಸಿ, ಆ ಮಂಚದ ಮ್ಯಾಗ ಕುಂದ್ರ ನೀ. ನಾ ಸೊಸಿ ನೀ ಎಲ್ಲಿ ಕುಂದಿರ್ತಿ ಅಂತ ಕೇಳು, ನಿನ್ನ ಸೊಸಿ ನಿನ್ನ ಮ್ಯಾಗ ಎಟ್ಟ ಕಾಳಜಿ ಅನ್ನೋದು ನಿನಗೆ ಗೊತ್ತಾಗುತ್ತೆ. ಕಿವಿ ಊದಿಬಿಟ್ರು. ಕಲಿಕೆ ಮಾತಿಗೆ ಧರ್ಮರಾಜನೇ ಸೋತಾನಂತ ನಿಂಗವು ಸೋಲದಿಟ್ಟರು. ಆಯ್ತು, ನನ್ನ ಸೊಸಿಗೆ ಯಾವಾಗ ನೀವು ಹಿಂಗಂದ್ರಂದ್ರ ನನ್ನ ಸೊಸಿ ಎಟ್ಟು ಕಾಳಜಿ ಅನ್ನೋದು ನನಗೆ ಗೊತ್ತ ತಿಳ್ಕೊಂಡು ಬಾಯಿ ಬಡ್ಕೋತ ಅವರಿಗೆ ಬಡ್ಕೋತ ಇವ್ರಿಗೆ ಬಡ್ಕೋತ ಹೆಣ್ಮಗಳಿಗೆ ಮನೆಗೆ ಬಂದ್ಲು. ಬರೋ ಟೈಮ್ದಾಗ ಇಟ್ಟು ದಮ್ ಕಾಗಿತ್ತು. ಅತ್ತಿ ಹೊರಗೆ ಹೋಗ್ಯಾಳ, ಮನೆಗೆ ಬರ್ತಾಳ ತಿಳ್ಕೊಂಡು ಅನ್ನೋದ್ರೊಳಗೆ ಓಣ್ಯಾಗ ಅವ್ರ ಅತ್ತಿ ಬರೋದು ಕಾಣಿಸ್ತು. ಓಡಿ ಹೋಗಿ ಚಲೋದು ತೆಂಬಿಗೆ ತಗೊಂಡು ಬಾಗಲ್ದಾಗ ಪತ್ರಿಕೆ ಒಳಗ ಹಾಕಬೇಕಂತ ತಿಳ್ಕೊಂಡು ಅವರೆಲ್ಲ ಕೇಳುತ್ತ
ಯಾವಿ.
ಯಪ್ಪ ಎದ್ದು ನಿಲ್ರಿ ಇಬ್ರು ಮದುಮಕ್ಕಳು, ಎದ್ದು ನಿಲ್ರಿಪ್ಪ ನೀವು. ಇವು ಅರಿವಿ ಇಲ್ಲನ್ರಿ? ಹ್ಮ್.